ನಮಸ್ಕಾರ ರೀ ಎಲ್ಲರಿಗೆ. ಇವತ್ತು ಮನ್ಯಾಗೆಲ್ಲ ಕಾಯಿಪಲ್ಯ ಖಾಲಿ ಆಗಿತ್ತು ರೀ. ಹಿಂಗಾಗಿ ಏನು ಮಾಡೋಣ ಅಂತ ವಿಚಾರ ಮಾಡ್ಬೇಕಾದ್ರೆ ಅಲಸಂದಿ ಸೊಂಡ್ಗಿ ಕಣ್ಣಿಗೆ ಬಿದ್ದು ರೀ. ಇದನ್ನು ಯಾಕೆ ಮಾಡಬಾರ್ದು ಅಂಥೇಳಿ ಮತ್ತು ಸೊಂಡ್ಗಿ ಪಲ್ಯ ನಿಮಗೂ ತೋರಿಸೋಣ ಅಂಥೇಳಿ ಮಾಡಾಕತ್ತೀನಿ ನೋಡಿರಿ. ಸೊಂಡ್ಗಿ ನೋಡಿರಿ, ಇವು ಅಲಸಂದಿವು ನಾವು ಒಮ್ಮೆ ಬಿಸಿಲುಗಾಲದಾಗ ಅಲಸಂದಿ ನೆನೆ ಹಾಕಿ ಸೊಂಡ್ಗಿ ಮಾಡಿ ಇಟ್ಬಿಟ್ವಿ ಅಂತಂದ್ರೆ ಒಂದು ವರ್ಷಾನುಗಟ್ಲೆ ನಾವು ಏನು ಕಾಯಿಪಲ್ಯ ಇರ್ಲಾರ್ದಾಗ ಪಟಕ್ಕನ ಮಾಡಿ ತಿನ್ನುವಂಥದ್ದು ನೋಡಿರಿ ಇದು ಕಾಯಿಪಲ್ಯ. ಬರ್ರಿ ಇವತ್ತು ಹೆಂಗೆ ಮಾಡೋಣ ಅಂತ ನೋಡೋಣ. ಮೊದ್ಲು ಸೊಂಡ್ಗಿನ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕ್ರಿ, ಎಣ್ಣೆ ಹಾಕಿ ಹುರ್ಕೋಬೇಕ್ರಿ ಚಲೋ ಹೊತ್ನಾಗಿ. ಹುರ್ಕೊಂಡು ನಾವು ಎಷ್ಟೊತ್ತು ಒಂದು ಐದು ನಿಮಿಷ ಹುರ್ಕೊಂಡು ಸೈಡ್ಗೆ ಇಟ್ಟು ಎತ್ತಿಟ್ಕೊಳೋಣ್ರಿ. ಮಿಕ್ಸಿ ಜಾರ್ ಒಳಗೆ ಕೊಬ್ಬರಿ ಮತ್ತು ಟೊಮೆಟೊ, ಬೆಳ್ಳುಳ್ಳಿ ಹಾಕ್ಕೊಳೋಣ್ರಿ. ಮತ್ತು ಅರ್ಶಿಣ ಪುಡಿ, ಅಚ್ಚ ಖಾರದ ಪುಡಿ ಒಂದೆರಡು ಸ್ಪೂನು, ಒಂದು ಅಲಸಂದಿ ಸೊಂಡಿಗೆ ಒಳಗೆ ಸ್ವಲ್ಪ ಉಪ್ಪು ಹಾಕಿ ಮಾಡಿರ್ತೀವಿ ರೀ. ಹೀಗಾಗಿ ಉಪ್ಪು ಸ್ವಲ್ಪ ನೋಡಿ ಹಾಕ್ಕೊಡ್ರಿ ನೀವು, ಸ್ವಲ್ಪ ಕಡಿಮೆನೇ ಹಾಕ್ಕೋಬೇಕ್ರಿ. ಮತ್ತು ಬೆಲ್ಲ ಹಾಕ್ಕೋಬೇಕು, ಜೀರಿಗೆ, ನೆಕ್ಸ್ಟ್ ಕರಿಬೇವು, ಕೊತ್ತಂಬರಿ, ಒಂದು ಅರ್ಧ ಇಂಚಿನಷ್ಟು ಟೇಸ್ಟಿಗೆ ಅಂಥೇಳಿ ಅಲ್ಲ ಹಾಕ್ಕೋಬೇಕ್ರಿ. ಎಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸಿ ಮಾಡಿಬಿಟ್ವಿ ಅಂದ್ರೆ ಚಲೋತ್ನಾಗೆ ರೆಡಿ ಆಗ್ಬಿಡುತ್ತೆ ನೋಡಿರಿ ಮಸಾಲೆ. ಒಂದು ಬೋಗಣಿ ಕಾಯಕ್ಕೆ ಇಟ್ಕೊಂಡು ಅದಕ್ಕೆ ಒಂದು 2-3 ಸ್ಪೂನ್ ಎಣ್ಣೆ ಹಾಕ್ಕೊಳಮ್ರಿ. ಹಾಕ್ಕೊಂಡು ಅದಕ್ಕೆ ಜೀರಿಗೆ, ಸಾಸ್ವೆ ಮತ್ತು ಕರಿಬೇವು ಹಾಕ್ಕೊಂಡು ಕಾಯಿ ಚಟಪಟ ಅನ್ನೋ ತನಕ ವೇಟ್ ಮಾಡೋಣ್ರಿ. ವೇಟ್ ಮಾಡೋತ್ರಿಗೆ ನಾನೊಂದು ಸ್ವಲ್ಪ ಉತ್ತರ ಕರ್ನಾಟಕದ ಇನ್ನೂ ಹೆಚ್ಚಿನ ಅಡುಗೆ ನಿಮಗೆ ಬೇಕಾಗಿತ್ತು, ನನ್ನ ಅಡುಗೆ ಶೈಲಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಕಮೆಂಟ್ ಮಾಡಿರಿ ನಿಮಗೆ ಯಾವ ಅಡ್ಗೆ ಬೇಕು ಅಂಥೇಳಿ. ನಾನು ನಿಮಗೆ ತೋರ್ಸೋಕೆ ಟ್ರೈ ಮಾಡ್ತೀನಿ. ಲೈಕ್ ಮಾಡಿರಿ, ನಿಮ್ಮ ಸಪೋರ್ಟ್ ನನಗೆ ಬೇಕು. ಇಷ್ಟು ಹೇಳ್ತೀನಿ ರೀ ನಾನು. ನೆಕ್ಸ್ಟ್ ಅಡ್ಗೆ ಮಾಡೋಣ ಬರ್ರಿ. ಏನು ತಪ್ಪು ತಿಳ್ಕೊಬೇಡ್ರಿ ಮತ್ತು ನೀವು ಏನಾರು ಸೈಡ್ ಗ್ಯಾಪ್ನ್ಯಾಗ ಪ್ರಮೋಟ್ ಮಾಡ್ತಾಳೆ ಅಂತ ಸುಮ್ಮನೆ ಹಂಗೆ ಬರ್ರಿ. ಈಗ ನೆಕ್ಸ್ಟ್ ನೋಡೋಣ ಅಡ್ಗೆನ. ಉಳ್ಳಾಗಡ್ಡಿ ಹಾಕ್ಕೋಬೇಕ್ರಿ. ಉಳ್ಳಾಗಡ್ಡಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಿಂದ ಅದಕ್ಕೆ ನಾವೇನು ಮಿಕ್ಸಿ ಮಾಡಿ ಇಟ್ಕೊಂಡಿರ್ತೀವಿ ನೋಡಿರಿ, ಅದನ್ನು ಹಾಕ್ಕೊಂಡು ಚಲೋ ಹೊತ್ನಾಗ ಹುರ್ಕೊಳೋಣಂತ್ರಿ. ಹುರ್ಕೊಂಡು ಸ್ವಲ್ಪ ಎಣ್ಣೆ ಬಿಟ್ಕೊತ ಬರುತ್ತೆ ರೀ ಸೈಡ್ಗೆಲ್ಲ. ಆವಾಗ ನೀರು ಹಾಕ್ಕೊಳೋಣ. ನೀರು ನೋಡಿರಿ ಒಂದು ಕಪ್ ನಾವು ಸೊಂಡ್ಗಿ ತೊಗೊಂಡಿದ್ವಿ ಅಂದ್ರೆ ಒಂದು ಮುಕ್ಕಾಲು ಕಪ್ನಷ್ಟು ನೀರು ತೊಗೊಳೋಣ. ನೀರೇನು ಭಾಳ ಬೇಕಾಗಂಗಿಲ್ಲ ರೀ, ಅವು ಜಲ್ದಿನ ಅರಳಿ ಬಿಡ್ತಾವೆ ನೀರಾಗ. ಹಿಂಗಾಗಿ ನೋಡ್ಕೊಂಡು ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಟೇಸ್ಟ್ ನೋಡೋಣ ರೀ ಹೆಂಗಾಗೈತೆ ಅಂತ ನೋಡಿ. ಉಪ್ಪು ಖಾರ ಹೆಚ್ಚು ಕಡ್ಮೆ ಇತ್ತಂದ್ರೆ ಸ್ವಲ್ಪ ಹಾಕ್ಕೊಳೋಣ. ಹಾಕ್ಕೊಂಡು ಈಗ ನಾವು ಏನು ಹುರಿದಿಟ್ಕೊಂಡಿರ್ತೀವಲ್ಲ ಸೊಂಡಿಗೆ, ಅದನ್ನು ಹಾಕಿ ಒಂದು ನೀಟಾಗಿ ಒಂದು ಮಿಕ್ಸ್ ಮಾಡಿಬಿಟ್ವಿ ಅಂದ್ರೆ ಘಮ ಘಮ ಅಂಥೇಳಿ ಸೊಂಡಿಗೆ ಪಲ್ಯ ರೆಡಿ ಆಗತ್ತೆ ನೋಡಿರಿ. ರೊಟ್ಟಿ ಕೂಡ ಊಟ ಮಾಡಿದ್ರೆ ಅಬ್ಬಬ್ಬಾ ಸೊಂಡಿಗೆ ಪಲ್ಯ ಅನ್ಬೇಕು ನೋಡಿರಿ. ನೀವು ಒಮ್ಮೆ ಟ್ರೈ ಮಾಡಿರಿ.